一个，一。Yeah. Okay. せいやこんな。Não, não, não. Sei, não, não. ಈ ಕನ್ನಡ ನಾಡು ನೋಡಿ ಜನ ಭಾಷೆಗಾಗಿ ಸತತವಾಗಿ ಹೋರಾಟ ಮಾಡ್ತಾ ಇದ್ದಾರೆ ನಾವು ಕೂಡ ಅವ್ರ ಮಧ್ಯೆ ಸಪೋರ್ಟ್ ಆಗಿ ನಿಂತು ನಾವು ಕೂಡ ಒಂದು ಕನ್ನಡಿ ಅಂತ ಅವರ ಜೊತೆಗೆ ಕಾಮಾಡಿ ಕಲನಾಡಿಗಳಾಗಿ ಒಂದು ಹೋರಾಟ ಇನ್ನು ಇವತ್ತು ಅವರು ಹುಟ್ಟೊಬ್ಬ ಅವ್ರು ಇನ್ನೂ ಒಳ್ಳೆ ಮಟ್ಟಕ್ಕೆ ಬೆಳೀಲಿ ಅನ್ನೋದೇ ನಮ್ಮ ಆಶಯ ಅವರಿಗೆ ದೇವರು ಆಯು ಆರೋಗ್ಯ ಆಯು ಸುಖ ಸಂಪತ್ತೆಲ್ಲವನ್ನು ಕೊಟ್ಟು ಕಾಪಾಡಲಿ ಕನ್ನಡ ಭಾಷೆಯೂ ಆಶಯ ನಂತರ ವಿಶೇಷವಾದ ಅನುಭವ ನಾನು ಪ್ರತಿ ಬಾರಿ ಮಾಧ್ಯಮದ ಮುಂದೆ ನಿಂತ್ಕೊಂಡಾಗ ಮಾಧ್ಯಮದವರು ಈ ಮೈಕನ್ನು ಮತ್ತು ವಿಡಿಯೋನ ಸ್ವಲ್ಪ ದೂರ ಇಡ್ತಾರೆ ಯಾಕಂದರೆ ನನ್ನ ಕೈ ಕಾಲ ಅಲರ್ಜ ಜಾಸ್ತಿ ಹೆದರಿಸೋದು ಜಾಸ್ತಿ ಆದರೆ ಈ ಜನ್ಮ ದಿನಾಚರಣೆ ಅಂತ ಬಂದಾಗ ನನ್ನ ಕಣ್ಣಲ್ಲಿ ನೀರು ಬರ್ತದೆ ಕಾರಣ ಒಂದು ಹಳ್ಳಿಯಿಂದ ಅತೀ ಕಷ್ಟಪಟ್ಟು ಕಷ್ಟದ ದಿನ ಕಷ್ಟ ಅಂದರೆ ಯಾವ ರೀತಿ ಕಷ್ಟ ಅಂತೇಳಿದರೆ ಒಂದು ಸಲ ನೋಡಿದರೆ ಅನ್ನ ಬರ್ತಾ ಇತ್ತು ಎರಡನೇ ಸಲ ಬಾಚಿದರೆ ಬರೀ ಅನ್ನದ ತಿಳಿರ್ತಾಯಿತು ಅಂಥ ಕಷ್ಟದ ದಿನ ಒಂದು ಐದು ಕಿಲೋಮೀಟ್ರ್ ದೂರ ಐದು ಮೈಲಿ ಕಿಲೋಮೀಟರ್ ಚಪ್ಪಲಿ ಇಲ್ಲದೆ ನಾವು ಶಾಲೆಗೆ ಹೋಗಬೇಕಾದ ದಿನ ಇತ್ತು ಆ ದಿನದಲ್ಲಿ ಓದೋಕ್ಕೂ ಜಾಸ್ತಿ ಆಗಲಿಲ್ಲ ಯಾಕಂದರೆ ವ್ಯವಸ್ಥೆ ಇರಲಿಲ್ಲ ಇಷ್ಟೆಲ್ಲ ಮೇಲೆ ಮುಂದೆ ನಿಮ್ಗೆ ಗೊತ್ತಿದೆ ಅಂತ ಅಂಥ ಒಂದು ವ್ಯಕ್ತಿ ಅಂಥ ಒಂದು ಪುಟ್ಟ ಹಳ್ಳಿಯಲ್ಲಿರೋ ವ್ಯಕ್ತಿಯನ್ನು ಇವತ್ತು ನೀವೆಲ್ಲರೂ ಬಂದು ಇಷ್ಟು ಗೌರವಿಸ್ತಾ ಇದ್ದೀರಾ ಎಲ್ಲ ಜನ ಬಂದು ನನಗೆ ಶುಭಾಶಯ ಇದ್ದೀರಾ ಅಂತ ಹೇಳಿದರೆ ಇದರಲ್ಲಿ ನನ್ನ ಸಾಧನೆ ಏನಿದೆ ನನ್ನ ಸಾಧನೆ ಜೀರೋ ಎಲ್ಲ ಭಗವಂತ ಮತ್ತು ಜನರು ಕೊಟ್ಟ ಒಂದು ಭಿಕ್ಷೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಯಾಕೆಂದರೆ ನಾನು ಜ್ಞಾನಿ ಕೂಡ ಅಲ್ಲ ತಿಳುವಳಿಕೆ ಇರೋನು ಕೂಡ ಅಲ್ಲ ವಯಸ್ಸಲ್ಲಿ ಎಪ್ಪತ್ತೊಂದು ಆಗಲೇ ಇದೆ ಆದರೂ ಕೂಡ ನನಗೆ ನಿಮ್ಮೆಲ್ಲರ ಅಭಿಮಾನ ಸಿಕ್ಕಿದೆ ಅಂತ ಹೇಳಿದರೆ ನಿಜವಾಗೂ ಹೇಳಬೇಕಂದ್ರೆ ಯಾಕಂದರೆ ಅದು ಅಲ್ಲದೆ ಮತ್ತೊಂದು ಹೇಳಬೇಕು ದುಡ್ಡು ಮೇಲೆ ಮಲಗಿದೋನು ಅಲ್ಲ ದುಡ್ಡು ಇಟ್ಕೊಂಡು ಬಂದೋನು ಅಲ್ಲ ಚಮಚ ಚಮಚೆ ಬಂದನೋ ಅಲ್ಲ ಚಮಚ ಅಂತ ಗೊತ್ತಾಗಿದೆ ನಮ್ಮ ಏಳನೇ ಕ್ಲಾಸ್ ಓದಿನ ಮೇಲೆ ಗೊತ್ತಾಗಿದೆ ಇದು ಚಮಚ ಅಂದ್ರೆ ಅಂದರೆ ಅಷ್ಟು ಹಿಂದುಳಿದ ಪ್ರದೇಶದಿಂದ ಬಂದವರು ಇವತ್ತು ಈ ಸ್ಥಳಕ್ಕೆ ಬರಬೇಕು ಅಂತೇಳಿದರೆ ಬಹಳಷ್ಟು ಜನರ ಆಶೀರ್ವಾದ ಹಾರೈಕೆ ಎಲ್ಲ ಇದೆ